ಹಾಯ್ ಎಲ್ರಿಗೂ ನಮಸ್ಕಾರ, welcome to I P L ವಾರ್ತೆಗಳು. ನಾನು ನಿಮ್ಮ ಕ್ರಿಕೆಟ್ ಕುಮಾರ. ನಿನ್ನೆ ನಡೆದ ಆರ್ ಸಿ ಬಿ ಮತ್ತು ಮುಂಬೈ ಇಂಡಿಯನ್ಸ್ ಮ್ಯಾಚ್ ನಂತರ ಪ್ರತಿಯೊಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮ್ಯಾಚ್ ನಡೆಯುವ ವೇಳೆ ಟಿವಿಯ ಮೂಲೆಯಲ್ಲಿ "Watch at your own risk, ಮಾನಸಿಕವಾಗಿ ಅಪಾಯವಿದೆ ಎಚ್ಚರ" ಎಂಬ ಡಿಸ್ಕ್ಲೈಮರ್ ಅನ್ನು ಹಾಕಬೇಕೆಂದು ಅಂತೂ ಇಂತೂ ಬಾಯಿಗೆ ಬಂತು ಬ್ಯೂರೋ ಆಫ್ ಎಂಟರ್ಟೈನ್ಮೆಂಟ್ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಆರ್ ಸಿ ಬಿಯ ಬೌಲಿಂಗ್ಗೆ ಬಂದರೆ ಹಲವಾರು ಡಿಪಾರ್ಟ್ಮೆಂಟ್ಗಳಿದೆ. Pace bowlers, swing bowlers, spin bowlers, mystery bowlers.
ಚೆನ್ನಾಗಿ ಹೇಳಿದ್ರಿ.
ಇನ್ನು ನಿನ್ನೆ ಸ್ಪಿನ್ನರ್ ಆದ ಕೃಣಾಲ್ ಪಾಂಡ್ಯರವರು ಒನ್ ಟ್ವೆಂಟಿ ಕಿಲೋಮೀಟರ್ ಸ್ಪೀಡಿನಲ್ಲಿ ಬೌನ್ಸರ್, ಬೀಮರ್ ಮತ್ತು ಬ್ಯಾಟ್ಸ್ಮನ್ ತಲೆಗೆ ಹೊಡೆಯುತ್ತಿದ್ದ ಕಾರಣ ಮತ್ತು ಪೇಸರ್ ಆದ yash dayal ಅವರು ಸ್ಲೋ ಬಾಲ್ಗಳನ್ನು ತಗೋರಾಜ ಎಂದು ಹಾಕುತ್ತಿದ್ದ ಕಾರಣ ಕತರ್ಗುಪ್ಪೆ ಕ್ರಿಕೆಟ್ ಮೈದಾನದಲ್ಲಿ ಮತ್ತು ರಾಜ್ಯಾದ್ಯಂತ ಬೌಲಿಂಗ್ ಅಕಾಡೆಮಿಗಳಲ್ಲಿ ಪೇಸರ್ ಎಂದರೇನು, ಸ್ಪಿನ್ನರ್ ಎಂದರೇನು ಎಂಬ ಗೊಂದಲ ಉಂಟು ಮಾಡಿದೆ. ಈ ಒಂದು ವಿಚಾರಕ್ಕೆ ಆರ್ ಸಿ ಬಿ ಅವರೇ ಒಂದು ಮಾಹಿತಿ ಕೊಡಬೇಕೆಂದು ಎಲ್ಲ ಅಭಿಮಾನಿಗಳು ಕೇಳಿಕೊಳ್ಳುತ್ತಿದ್ದಾರೆ.
ಹೇಳ್ರು.
ಇನ್ನು ಆರ್ ಸಿ ಬಿಯ ಬ್ಯಾಟಿಂಗ್ ವಿಚಾರಕ್ಕೆ ಬಂದರೆ ಅದು ಕೇವಲ ಅದ್ಭುತವಾದ ಪ್ರದರ್ಶನವಲ್ಲ, ಅತ್ಯದ್ಭುತವಾದ ಪ್ರದರ್ಶನ. ಎಲ್ಲ ಬ್ಯಾಟ್ಸ್ಮನ್ಗಳು ಚೆಚ್ಚಿ ಚೆಚ್ಚಿ ಬಿಸಾಕಿದರು.
ಬಡ್ಡಿ ಮಗ ಚಚ್ರಿ ಒದಿರಿ.
ಆದರೆ ಒಂದೇ ಒಂದು ಮಾಹಿತಿ ಇನ್ನ ಗೊತ್ತಾಗಿಲ್ಲ. ಏನೆಂದರೆ ಪ್ರತಿಯೊಬ್ಬ ಆರ್ ಸಿ ಬಿ ಬ್ಯಾಟ್ಸ್ಮನ್ ಕೂಡ ವಿಕೆಟ್ ಕೀಪರ್ ತಲೆಯ ಮೇಲೆ ಮತ್ತು ಫೈನ್ ಲೆಗ್ಗೆ ಹೊಡೆಯಲು ಪ್ರಯತ್ನಿಸುತ್ತಿದ್ದ ಕಾರಣ ಅಲ್ಲಿ ಯಾರು ಕೂತಿದ್ದರು, ಯಾರು ಹೀರೋಯಿನ್ ಇದ್ರ, ಅಲ್ಲಿ ಇಲ್ಲ ರಹಸ್ಯವೇನು, ಆ ಆಕರ್ಷಣೆಗೆ ಏನು ಕಾರಣ ಅಂತ ಇದರ ಬಗ್ಗೆ ಒಂದು ಇನ್ವೆಸ್ಟಿಗೇಷನ್ ಆಗಲೇಬೇಕೆಂದು ಅಭಿಮಾನಿಗಳು ಎಲ್ಲ ಪ್ರತಿರೋಧಿಸಿದ್ದಾರೆ.
Congratulation brother, congratulation.
ಇನ್ನು ಆರೋಗ್ಯ ಮಂಡಳಿ ಒಂದು ಸ್ಪೆಷಲ್ ಪ್ರಕಟಣೆ ಮಾಡಿದೆ. ಏನಂದ್ರೆ ಬಿಪಿ, ಶುಗರ್, ಹಾರ್ಟ್ ಡಿಸೀಸಸ್ ಇರುವ ಪ್ರತಿಯೊಬ್ಬ ರೋಗಿಯು, ಪ್ರತಿಯೊಬ್ಬ ಪೇಷಂಟ್ ಕೂಡ ಬಿಪಿ ಮಾತ್ರೆ ತೆಗೆದುಕೊಂಡ ನಂತರವೇ ಆರ್ ಸಿ ಬಿ ಮ್ಯಾಚ್ ಅನ್ನು ವೀಕ್ಷಣೆ ಮಾಡಬೇಕೆಂದು ಆರೋಗ್ಯ ಮಂಡಳಿ ತಿಳಿಸಿದೆ.
ಯಾರು ಇವರೆಲ್ಲ?
ಯಾಕಂದ್ರೆ ಬಿಪಿ ಮಾತ್ರೆ ಇಲ್ಲದೆ ಆರ್ ಸಿ ಬಿ ಮ್ಯಾಚ್ ನೋಡುವುದು ನಿಷೇಧಿಸಲಾಗಿದೆ, ನಿಷೇಧಿಸಲಾಗಿದೆ, ನಿಷೇಧಿಸಲಾಗಿದೆ. ಅರ್ಥ ಮಾಡ್ಕೊಳ್ಳಿ. ಬಿಪಿ ಮಾತ್ರೆ ತಗೊಳ್ಳಿ, ಆರ್ ಸಿ ಬಿ ಮ್ಯಾಚ್ ನೋಡಿ, ಚಿಲ್ ಮಾಡಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇನ್ನು ನಿನ್ನೆ ಆರ್ ಸಿ ಬಿ ಮ್ಯಾಚ್ ನೋಡಿದ ನಂತರ ಇಡೀ ಚಿತ್ರೋದ್ಯಮ ಫುಲ್ ಶಾಕ್ ಆಗ್ಬಿಟ್ಟಿದೆ. ಇಂಥ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಬ್ಜೆಕ್ಟ್ ನ ಯಾವ ಸಿನಿಮಾನು ಬಂದಿಲ್ಲ, ಸಿನಿಮಾ ಮಾಡಕ್ಕೂ ಆಗಲ್ಲ ಎಂದು ಪ್ರಶಾಂತ್ ನೀಲ್ ಅವರು ಮತ್ತೆ ಎಸ್ ಎಸ್ ರಾಜಮೌಳಿ ಅವರು ಶಾಕ್ ಆಗಿ ಮನೆಯಿಂದ ಆಚೆನೇ ಬಂದಿಲ್ಲ ನಮ್ಮ ಸುದ್ದಿ ನಮ್ಮ ವಾಹಿನಿಗೆ ಈ ಕೂಡಲೇ ಬಂದಿದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಇದಾಗಿತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಮುಂಬೈ ಇಂಡಿಯನ್ಸ್ ಪಂದ್ಯದ ಸುದ್ದಿ, ವಾರ್ತೆ ಮತ್ತು ನ್ಯೂಸು. ನಮ್ಮ ನಿಮ್ಮ ಭೇಟಿ ಮುಂದಿನ ಮ್ಯಾಚ್ ಆದ್ಮೇಲೆ ಸಿಗೋಣ. ಈ ಸಂದರ್ಭದಲ್ಲಿ ನಾನು ಹೇಳೋದು ಒಂದೇ, ಈ ಸಲಿ ನಮ್ದೇ. ಸಿಗೋಣ.